ಒಂದು ಸಣ್ಣ ಮಗುವಿಗೆ ಹಾಲು ಬೇಕಿದ್ದರೆ ತಾಯಿ ಏನ್ ಮಾಡ್ತಿದ್ದಾಳೆ ಅನ್ನೋದು ಅದಕ್ಕೆ ಬೇಕಾಗಿಲ್ಲ. ಅವಳು ತುಂಬಾ ಸುಸ್ತಾಗಿರಬಹುದು, ಅವಳಿಗೆ ಹೆರಿಗೆ ಸಮಯದಲ್ಲಿ ತುಂಬಾ ನೋವು ಆಗಿರಬಹುದು, ಅವಳ ಇಡೀ ಹೊಟ್ಟೆ ಹರಿದು ಹೋಗಿದೆ, ಅವಳು ಅದೇ ಚೇತರಿಸಿಕೊಳ್ತಾ ಇದ್ದಾಳೆ. ರಾತ್ರಿ 2 ಗಂಟೆ ಮಗು ಅಳೋಕೆ ಶುರು ಮಾಡುತ್ತೆ, ನನಗೆ ಹಾಲು ಕುಡಿಸು ಅಂತ. ಅಥವಾ ಮಗು ಏನಾದ್ರೂ ಇಲ್ಲ, ನನ್ನ ಕರುಣೆಯಿಂದ ನಾನು ತಾಯಿ ಮಲಗಲಿಕ್ಕೆ ಅವಕಾಶ ಕೊಡ್ತೀನಿ ಅಂತ ಹೇಳುತ್ತಾ? ಮತ್ತು ತಾಯಿ ವೀಕ್ ಆಗಿದ್ರೆ ಮತ್ತು ಸಾಕಷ್ಟು ಹಾಲು ಇಲ್ಲ ಅಂದ್ರೆ ಮಗು ಕಚ್ಚುತ್ತೆ. ಆ ಕಚ್ಚುವಿಕೆ ತಾಯಿಗೆ ಏನ್ ಮಾಡುತ್ತೆ ಅನ್ನೋದು ಆ ಮಗುವಿಗೆ ಮುಖ್ಯವಲ್ಲ. ಅಥವಾ ಮಗು, ಓಹ್ ಪಾಪ ತಾಯಿ, ಅವಳು ಈಗಾಗಲೇ ನನಗೆ ಇಷ್ಟೆಲ್ಲ ಕೊಡ್ತಿದ್ದಾಳೆ, ನಾನು ಇನ್ನೂ ಕೆಲವು ಡ್ರಾಪ್ಸ್ಗಾಗಿ ಯಾಕೆ ಅಳಬೇಕು ಅಂತ ಹೇಳುತ್ತಾ? ಸಣ್ಣ ಮಗುವಿನಲ್ಲಿ Enlightenment, ಜ್ಞಾನೋದಯವನ್ನು ನೀವು ಎಲ್ಲಿ ನೋಡಿದ್ದೀರಾ? ಬಹುಶಃ ಕವಿತೆಗಳಲ್ಲಿ ಕೇಳುತ್ತೀರಾ. ಸಣ್ಣ ಮಗುವಿನ ಮೇಲಿನ ಮೋಹ ಸಾಮಾನ್ಯವಾಗಿ Adult life ನ ಬೇಡಿಕೆಗಳಿಗೆ ಹೊಂದಿಕೊಳ್ಳಲು ವಿಫಲರಾದವರಿಂದ ಬರುತ್ತದೆ.